ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ ಎಪ್ಪತ್ತಾರು. ಅಂದರೆ ಯಾವ ರೈಟ್ಸ್ ಬೇಕಿತ್ತು ಅಂತ ಕಣ್ಣು ಸಂಕುಚಿಸಿ ಕೇಳಿದಳು. ಅಂಜಲಿ ಮುಖಕ್ಕೆ ಅಂಟಿದ ಒದ್ದೆ ಕೂದಲನ್ನು ಕಿವಿಯ ಹಿಂದೆ ಸರಿಸಿದ ಜೀವ, ತುಂಬ ವಿಷಯಗಳಿವೆ, ಸದ್ಯಕ್ಕೆ ಸ್ವಲ್ಪ ರೊಮ್ಯಾನ್ಸ್ ಮಾಡೋಕೆ ಅವಕಾಶ ಕೊಡು ಎಂದು ಕಣ್ಣು ಹೊಡೆದು ಕೇಳಿದವನ ವರಸೆಗೆ ತಬ್ಬಿಬ್ಬಾಗಿ ಅವಸರದಲ್ಲಿ ಅವರಿಂದ ದೂರ ಸರಿದ ಕಾರಣ ಕಾಲು ಜಾರಿದಂತಾಗಿ ನೀರಲ್ಲಿ ಮುಳುಗಿ ಮೇಲೆ ಬಂದಿದ್ದಳು. ಈ ಬಾರಿ ಅವಳನ್ನು ಅಲ್ಲೇ ಇದ್ದ ದಂಡೆಗೆ ಆನಿಸಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಗಿರಿಧಾಮದಲ್ಲಿ ಮಧ್ಯಕ್ಕೆ ನಿಂತಿರೋದನ್ನು ಇಲ್ಲಿ ಕಂಪ್ಲೀಟ್ ಮಾಡೋಣವಾ ಎಂದ ಅವನ ಮೃದು ಧ್ವನಿಯ ಜೊತೆ ಅವನು ಕೇಳಿದ ವಿಷಯಕ್ಕೆ ಗಾಬರಿಯಲ್ಲಿ ಅವಳ ಕಂಗಳು ಹಿಗ್ಗಿದ್ದವು. ವೈಫಿ can I ಅಂತ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ತುಟಿಯತ್ತ ಬಾಗಿದವನನ್ನು ನೋಡಿದವಳ ಎದೆ ಬಡಿತ ಹೆಚ್ಚಿತ್ತು. ಕೈ ಮುಷ್ಟಿಕಟ್ಟಿ ನಿಂತವಳು ಕಣ್ಮುಚ್ಚಿ ನಿಮಿಷಗಳಾದರೂ ಏನೂ ನಡೆಯದೇ ಇದ್ದಾಗ ಕಣ್ತೆರೆದು ನೋಡಿದರೆ ಅವಳೆದುರು ಯಾರೂ ಇರಲಿಲ್ಲ. ಗಾಬರಿಯಲ್ಲಿ ಅತ್ತಿತ್ತ ಕಣ್ಣು ಹಾಯಿಸಿ ಇನ್ನೇನು ಅವನನ್ನು ಕರೆಯಬೇಕು ಎನ್ನುವಾಗ ಆಗಲೇ ಅವನು ಬಟ್ಟೆ ಬದಲಾಯಿಸಿ ಅವಳತ್ತಲೇ ಬರುತ್ತಿದ್ದನು. ವೈಫಿ, ನೀರಲ್ಲಿ ನಿಂತು ಕನಸು ಕಂಡಿದ್ದು ಸಾಕು, ಹೊರಗಡೆ ಬಂದು ಡ್ರೆಸ್ ಚೇಂಜ್ ಮಾಡು ಎಂದು ಅವಳೆಡೆಗೆ ಟವಲ್ ಚಾಚಿದಾಗ ಕಣ್ಣಲ್ಲೇ ಅವನಿಗೊಂದು ಧನ್ಯವಾದ ಹೇಳಿ ತಲೆ ಹೊರೆಸುತ್ತಾ ಮೇಲೆ ಬಂದವಳು ಅಲ್ಲೇ ಇದ್ದ ಕುರ್ಚಿಯಲ್ಲಿ ಕಾಲು ಚಾಚಿ ಮೊಬೈಲ್ ನೋಡುತ್ತಾ ಕುಳಿತವನನ್ನು ಗಮನಿಸಿ ಕಳ್ಳ ಹೆಜ್ಜೆ ಇಡುತ್ತಾ ಅವನತ್ತ ನಡೆದು ಬಾಗಿ ಅವನ ಕೆನ್ನೆಗೊಂದು ಮುತ್ತಿಟ್ಟು thank you hobby ಎಂದು ಹೇಳಿ ಕ್ಷಣದಲ್ಲಿ ಅಲ್ಲಿಂದ ಓಡಿದರೆ ಈಗಷ್ಟೇ ಅವಳಾಡಿದ ಮಾತಿನ ಜೊತೆ ಕೆನ್ನೆ ಸವರಿಕೊಂಡವನ ತುಟಿಯಂಚು ಅರಳಿತ್ತು. ಇತ್ತ ಓಡುತ್ತಲೇ ಕೋಣೆಯ ವಾಶ್ರೂಮ್ ಹೊಕ್ಕು ಶವರಲ್ಲಿ ಬಿಸಿ ನೀರನ್ನು ಆನ್ ಮಾಡಿ ಅದರ ಕೆಳಗಡೆ ನಿಂತವಳ ಮೈ ಬೆಚ್ಚಗಾದರೂ ಈಗಷ್ಟೇ ಅವಳು ಮಾಡಿ ಬಂದ ಕ್ರಿಯೆಗೆ ಜೀವನನ್ನು ತಾನು ಹೇಗೆ ಎದುರಿಸಲಿ ಎಂದವಳ ತನು ಕಂಪಿಸಿತ್ತು. ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ನಂತರ ಅಲ್ಲೇ ಇದ್ದ ಫೂಲ್ ಕುರ್ಚಿಯಲ್ಲಿ ಮೈ ಚಾಚಿ ಕುಳಿತವನ ಮಸ್ತಿಕದಲ್ಲಿ ತಮ್ಮಿಬ್ಬರ ಗಿರಿಧಾಮದ ನೆನಪುಗಳು ಹಾದು ಹೋದವು. ಅಂಜಲಿಯನ್ನು ಕಾಡಿಸಲು ಹದಿನೈದು ದಿನಕ್ಕೊಮ್ಮೆ ಗಿರಿಧಾಮಕ್ಕೆ ಹೋಗುವುದನ್ನು ರೂಢಿ ಮಾಡಿಕೊಂಡಿದ್ದ ಜೀವ ಅಂದು ಕೂಡ ಮನು ಹಾಗೂ ಇನ್ನು ಮೂವರು ಗೆಳೆಯರ ಜೊತೆ ಬಂದಿದ್ದನು. ಎಂದಿನಂತೆ ಮೊದಲಿಗೆ ತಾಯಿಯನ್ನು ಭೇಟಿಯಾಗಿ ತಮಗೆ ಸಿಕ್ಕ ವಿಲ್ಲಾ ಕಡೆ ಹೋಗಬೇಕೆನ್ನುವಾಗ ದಾಮಿನಿ ಮಗನನ್ನ ತಡೆದಿದ್ದರು. ಗೆಳೆಯರನ್ನ ಹೋಗಲು ಹೇಳಿ ತಾಯಿ ಬಳಿ ಹೋಗಿ ಕುಳಿತವನ ಕಿವಿ ಹಿಂಡಿ, ಏನು ಎರಡು ಕೋತಿಗಳ ಜೊತೆ ಮತ್ತೆ ಮೂರು ಕೋತಿಗಳು ಆ್ಯಡ್ ಆಗಿವೆ ಲೋ ಮಗ್ನೆ, ಫ್ರೆಂಡ್ಸ್ ಅಂತ ಹೀಗೆಯೇ ತಿಂಗಳಿಗೆ ಎಲ್ಲರನ್ನ ಕರ್ಕೊಂಡು ಬಂದು ನಮ್ಮ ಬಿಸಿನೆಸ್ ಮುಳುಗಿಸ್ಬೇಕು ಅಂತಿದ್ದೀಯಾ ಹೇಗೆ ಅಂತ ನಗುತ್ತಾ ಗದರಿದರೆ ತಾಯಿಯ ಕೈಯಿಂದ ಕಿವಿ ಬಿಡಿಸಿಕೊಂಡು, ಮಮ್ಮಿ ಒಂದೋ ಎರಡೋ ಸಲ ನಿಮಗೆ ನಾಮ ಹಾಕಿದ್ದೀನಿ, ಬಿಟ್ಟರೆ ಈಗ ತಿಂದದ್ದಕ್ಕೆಲ್ಲ ಪೇ ಮಾಡಿಯೇ ಹೋಗೋದು, don't worry, ಈ ಬಾರಿಯ ಎರಡು ದಿನದ ಸ್ಪಾನ್ಸರ್ ನನ್ನ ಫ್ರೆಂಡ್, ಸೊ ಸ್ವಲ್ಪ ಬಿಲ್ ಮಾಡುವಾಗ ಡಿಸ್ಕೌಂಟ್ ಮಾಡಿಸು ಆಯಿತಾ ಅಂತ ತಲೆ ಕೆರೆದುಕೊಂಡು ಹೇಳಿದರೆ, ಹಬ್ಬ ಡಿಸ್ಕೌಂಟ್ ಕೇಳ್ತಿದ್ದೀಯಾ ಅಂದರೆ ಈ ಬಾರಿ ಪಕ್ಕ ಪೇಮೆಂಟ್ ಆಗುತ್ತೆ ಅಲ್ವಾ ಅಂತ ಮಗನನ್ನು ರೇಗಿಸಿದರೆ, mummy this is too much ಅಂದ. ಟೂ ತ್ರೀ ಏನಿಲ್ಲ, ನೀನು ಲಾಸ್ಟ್ ಟೈಮ್ ತಿಂದಿರೋ ಬಿಲ್ ಎಷ್ಟಾಗಿದೆ ಗೊತ್ತಾ? ಇದ್ದದ್ದೇ ಎರಡೂವರೆ ದಿನ, ಊಟದ ಬಿಲ್ ಆಗಿದ್ದು ಹದಿನೈದು ಸಾವಿರ. ನಿಮ್ಮಪ್ಪನ ಬಳಿ ಇದನ್ನೆಲ್ಲ ಹೇಳಿದರೆ ಇದೆಲ್ಲ ಅವನದೇ ಕಣೆ, ಎಂಜಾಯ್ ಮಾಡಲಿ ಅಂತಾರೆ. ಅವರ ಮಾತು ಕೇಳಿಕೊಂಡು ನಿನ್ನ ಎಂಜಾಯ್ ಮಾಡೋಕ್ಕೆ ಬಿಟ್ಟರೆ ಈ ಸ್ಮಾರ್ಟ್ ಜೀವ ಹೋಗಿ ಗುಂಡಣ್ಣ ಜೀವ ಆಗ್ತಾನೆ ಅಷ್ಟೆ. ನೋಡು, ನಮ್ಮ ಎಚ್ ಎಫ್ ಸಖತ್ತಾಗಿ ಅಡುಗೆ ಮಾಡ್ತಾಳೆ ಅಂತ ಗೊತ್ತು. ಹಾಗಂತ ಸಿಕ್ಕಿದ್ದೆಲ್ಲ ಅವಳ ಕೈಯಲ್ಲಿ ಮಾಡೋಕೆ ಹೇಳಿ ಅವಳಿಗೆ ಇರಿಟೇಟ್ ಮಾಡಬೇಡ ಅಂದರು. ಓಕೆ ಮಮ್ಮಿ, ಬೇರೆ ಏನಾದರೂ ಹೇಳೋಕೆ ಇದೆಯಾ ಅಂದ. ಗೆಳೆಯರನ್ನ ಸೇರಿಕೊಳ್ಳುವ ಆತುರ ಅವನೇ ಅವನಿಗಿರುವುದನ್ನು ಅರಿತವರು ಈ ಬಾರಿ ನಾರ್ಮಲ್ ಪಾರ್ಟಿನಾ ಅಥವಾ ಅಂತ ತಾಯಿ ಮುಂದೇನು ಕೇಳುವ ಮೊದಲೇ, ಪಾರ್ಟಿ ಏನಿಲ್ಲ, ಇಲ್ಲಿ ಎಂಜಾಯ್ ಮಾಡಿ ಹೋಗೋದು ಅಷ್ಟೆ. ಎಂಜಾಯ್ ಅಂದರೆ ನೀನು ಅಂದ್ಕೊಂಡ ಹಾಗಲ್ಲ, ನಮ್ಮಲ್ಲಿ ಯಾರು ಕೂಡ ಡ್ರಿಂಕ್ಸ್ ಮಾಡೋಲ್ಲ, ಸೊ don't worry ಎಂದು ಹೇಳಿ ಕೂತಲ್ಲಿಂದ ಏಳುವ ಭರದಲ್ಲಿ ಟೇಬಲ್ ಮೇಲಿದ್ದ ಫೈಲ್ ಅವನ ಕೈತಾಕಿ ಕೈತಾಗಿ ಕೆಳಗಡೆ ಬಿದ್ದಿತ್ತು. ಅದನ್ನು ಎತ್ತಿ ಅದರೊಳಗಡೆಯಿಂದ ಹೊರಬಂದ ಪೇಜನ್ನು ಜೋಡಿಸುತ್ತಿದ್ದವನ ನೋಟ ಅಂಜಲಿ ಎನ್ನುವ ಹೆಸರಿನ ಮೇಲೆ ಹೋದಾಗ ಅವಳ ಪೂರ್ತಿ ಡೀಟೇಲ್ಸ್ ಅವನ ಕಣ್ಣಿಗೆ ಬಿದ್ದಿತ್ತು. ಅಯ್ಯೋ, ಅದನ್ನು ಯಾಕೋ ಬೀಳಿಸೋಕೆ ಹೋದೆ? ನನ್ನ ಕ್ಯಾಬಿನ್ ಒಳಗಡೆ ಬಂದರೆ ಏನಾದರೂ ಹೆಚ್ಚು ಕೆಲಸ ಕೊಟ್ಟೇ ಹೋಗೋದು ನೀನು ಅಲ್ವಾ? ಅಲ್ಲೇ ಇರಲಿ, ನಾನು ಜೋಡಿಸ್ತೀನಿ ಎಂದವರ ಮಾತು ಅವನ ಕಿವಿ ಮೇಲೆ ಬೀಳಲೇ ಇಲ್ಲ. ಅವನ ಕಣ್ಣೆಲ್ಲ name Anjali Damodar, age twenty six ಎನ್ನುವುದರ ಮೇಲಿತ್ತು. ಆಶ್ಚರ್ಯದಲ್ಲಿ ಅದನ್ನೇ ನೋಡುತ್ತಾ ಕೂತಿದ್ದನೇ ವಿನಃ ತಾಯಿ ನಾಲ್ಕೈದು ಬಾರಿ ಕರೆದರೂ ಅವನ ಪ್ರತಿಕ್ರಿಯೆ ಇರಲಿಲ್ಲ. ಅವನ ಕೈಯಲ್ಲಿದ್ದ ಕಾಗದ ಕಸಿದುಕೊಂಡು, ಏನೋ ಪೇಪರ್ ಇಟ್ಕೊಂಡು ಕನಸು ಕಾಣ್ತಿದ್ದೀಯಾ? ಏಳು ಮೇಲೆ. ಕಂಪನಿಗೆ ಹೊಸದಾಗಿ ಜಾಯಿನ್ ಆಗಿರೋ ಎಂಪ್ಲಾಯಿ ಡಾಕ್ಯುಮೆಂಟ್ಸ್ ಕೊಡಲು ಎಲ್ಲ ಸೆಟ್ ಮಾಡಿಟ್ಟಿದ್ದೆ. ನೀನೀಗ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟೆ. ಛೇ, ಹೋಗು, ಹೋಗಿ ನಿನ್ನ ಆ ಕೋತಿ ಹಿಂಡನ್ನು ಸೇರಿಕೊ ಅಂತ ಗದರಿ ಕಳುಹಿಸಿದರೆ ಜೀವ ಮನಸ್ಸು ಯಾಕೋ ಅಂಜಲಿ ವಯಸ್ಸಲ್ಲಿ ನನಗಿಂತ ಮೂರು ವರ್ಷ ದೊಡ್ಡವಳು ಎನ್ನುವುದನ್ನು ಒಪ್ಪಲು ನಿರಾಕರಿಸಿತ್ತು. ಅದನ್ನೇ ಯೋಚಿಸುತ್ತಾ ನಡೆಯುತ್ತಿರುವಾಗ ಮನು ಅವನನ್ನು ಸೇರಿಕೊಂಡು ಎರಡು ದಿನ ಇಲ್ಲಿ ಏನೇನು ಮಾಡಬೇಕು ಎನ್ನುವ ಪ್ಲಾನ್ ಹೇಳಿದಾಗ ಮನು, ಅಂಜಲಿ ನಮಗಿಂತ ಮೂರು ವರ್ಷ ದೊಡ್ಡವಳು ಕಣೋ ಎಂದ ಗೆಳೆಯನ ಅರ್ಥವಾಗದ ಮಾತಿಗೆ, ಅವಳು ವಯಸ್ಸಲ್ಲಿ ದೊಡ್ಡವಳು ಅಲ್ಲ, ಅಜ್ಜಿ ಆಗಿರಲಿ, ನಿನಗ್ಯಾಕೆ ಅವಳ ವಿಷಯ ಎಂದವನ ಹೊಟ್ಟೆಗೆ ಮೊಣಕೈಯಿಂದ ತಿವಿದರೆ ಅವನು ನೋವಲ್ಲಿ ಲೋ ಈಡಿಯಟ್, ಔಚ್ ತಲೆ ಕೆಟ್ಟಿದೆಯಾ ನಿನಗೆ? ಅಂಜಲಿ ಹೆಡ್ ಚೆಫ್ ಆಗಿ ಜಾಬ್ ಮಾಡ್ತಿದ್ದಾಳೆ ಅಂದರೆ ಅವಳು ನಮಗಿಂತ ವಯಸ್ಸಲ್ಲಿ ದೊಡ್ಡವಳು. ಹಾಗಿರಲೇಬೇಕು ಅಲ್ವಾ? ಅದು ಈಗ ಗೊತ್ತಾಯ್ತಾ ನಿನಗೆ? ಗ್ರೇಟ್ ನೀನು ಎಂದು ಕೋಪದಲ್ಲಿ ಹೇಳಿದರೆ ಮನು ಮಾತು ಅವನಿಗೆ ಸರಿ ಎನಿಸಿತ್ತು. ನನಗೆ ತಲೆ ಕೆಟ್ಟಿದೆ, ಅದಕ್ಕೆ ಅವಳ ಜಪ ಮಾಡ್ತಿದ್ದೀನಿ. ಇನ್ಮೇಲೆ ಆ ಆಂಟಿಗೆ ಇದೇ ಹಬ್ಬ ಎಂದರೆ ಮನು ಗೊಂದಲದಲ್ಲಿ,
ಈಗ ಆ ಆಂಟಿ ಯಾರು? ಲೋ, ಗಿರಿಧಾಮಕ್ಕೆ ನೀನು ಬರೋದು ಆ ಆಂಟಿಗೆ ಕಾಳು ಹಾಕೋಕಾ ಎಂದವನನ್ನ ಬಗ್ಗಿಸಿ ಬೆನ್ನಿಗೆರಡು ಗುದ್ದಿದರೆ ಅವನು ನೋವಲ್ಲಿ ಬೆನ್ನುಜ್ಜುತ್ತಾ, ಮಗ್ನೆ ನಿನಗೆ ನಿಜಕ್ಕೂ ತಲೆ ಕೆಟ್ಟಿದೆ. ಫುಲ್ ರೆಸಾರ್ಟ್ ಸಫಾರಿ ಮಾಡೋಕೆ ಬಾ ಅಂತ ಕರೆದ್ರೆ ಇಷ್ಟ ಬಂದ ಹಾಗೆ ಬಾರಿಸ್ತಿದ್ದೀಯಾ ಎಂದು ಗದರಿ ಅಲ್ಲಿಂದ ಹೊರಟವನ ಕೈ ಹಿಡಿದು, ಆಂಟಿ ಬೇರೆ ಯಾರೂ ಅಲ್ಲ ಅಂಜಲಿ. ಅವಳು ವಯಸ್ಸಲ್ಲಿ ನನಗಿಂತ ದೊಡ್ಡವಳು ತಾನೇ? ಭಾರಿ ಪೊಗರಿದೆ ಅವಳಿಗೆ. ಆ ಪೊಗರನ್ನೆಲ್ಲ ಇಳಿಸ್ತೀನಿ ನೋಡ್ತಿರು ಎಂದ. ನೀನೇನಾದರೂ ಮಾಡಿಕೊಂಡು ಸಾಯಿ, ನಾವು ಹೊರಟೆವು ಅಂತ ಮನು ದೂರದಲ್ಲಿದ್ದ ಗೆಳೆಯರನ್ನ ಸೇರಿಕೊಂಡರೆ ಅಂಜಲಿಯನ್ನು ಹೇಗೆಲ್ಲ ಸತಾಯಿಸಬೇಕೆಂದು ಯೋಚಿಸುತ್ತಾ ವಿಲ್ಲಾದತ್ತ ಹೆಜ್ಜೆ ಹಾಕಿ ತನ್ನಿಷ್ಟದ ಊಟ ಆರ್ಡರ್ ಮಾಡಲು ಅಂಜಲಿಗೆ ಕಾಲ್ ಮಾಡಿದರೆ.
ಸಂಜೆ ಒಂದು ಬರ್ತ್ಡೇ ಪಾರ್ಟಿ ಇರುವುದರಿಂದ ಅದರ ಕೆಲಸದಲ್ಲಿ ಬ್ಯುಸಿಯಾಗಿರುವುದನ್ನು ತಿಳಿಸಿದ ಆಯೇಷಾ ಅವನಿಷ್ಟದ ಊಟ ಕಳುಹಿಸಿದ್ದಳು. ಊಟ ಮುಗಿಸಿದವನು ಗಂಟೆ ಬಿಟ್ಟು ಬಂದ ಗೆಳೆಯರನ್ನ ಸೇರಿಕೊಂಡನು. ಸಂಜೆಯ ಹಾಗೆ ಗೆಳೆಯರೆಲ್ಲ ಗೇಮ್ ಆಡಲು ಹೋದರೆ ಜೀವ ವಾಕ್ ಮಾಡುತ್ತಾ ಸ್ಟಾಫ್ ಕ್ವಾರ್ಟರ್ಸ್ ಪಕ್ಕ ಇರುವ ಸ್ವಿಮ್ಮಿಂಗ್ ಪೂಲತ್ತ ಹೆಜ್ಜೆ ಹಾಕಿದನು. ಕಾರಣ ಅಂಜಲಿಯನ್ನು ತುಂಬ ಬಾರಿ ಆ ಪೂಲ್ ಪಕ್ಕ ಸಂಜೆಯ ಸಮಯದಲ್ಲಿ ನೋಡುವುದರ ಜೊತೆ ಗೆಸ್ಟ್ ಯಾರೂ ಹೆಚ್ಚಾಗಿ ಅಲ್ಲಿಗೆ ಹೋಗುತ್ತಿರಲಿಲ್ಲ. ಅಲ್ಲದೆ ಸ್ವಿಮ್ಮಿಂಗ್ ಪೂಲ್ ಸುತ್ತಲೂ ಬಿದಿರಿನ ಪ್ಲಾಂಟ್ ಇತ್ತು. ಬಂದಾಗಿನಿಂದ ಕೈಗೆ ಸಿಗದವಳು ಈಗ ಸಿಕ್ಕಿದರೆ ಅವಳಿಗೆ ಆಂಟಿ ಎಂದು ಹೇಳಿ ಕಾಡಿಸಬಹುದೆಂದು ಅತ್ತ ಹೆಜ್ಜೆ ಹಾಕಿದನು. ಅವನ ಎಣಿಕೆಯಂತೆ ಅಂಜಲಿ ಕೈಕಟ್ಟಿಕೊಂಡು ಸ್ವಿಮ್ಮಿಂಗ್ ಪೂಲ್ ದಂಡೆಯ ಮೇಲೆ ನಿಂತು ಕೆಳಗಿನ ನೀರನ್ನ ದಿಟ್ಟಿಸುತ್ತಾ ನಿಂತಿದ್ದಳು. ಆಗ ತಾನೇ ನೇಸರ ಸರಿದು ಗಿರಿಧಾಮದ ತುಂಬ ಗೂಡು ಸೇರುವ ಹಕ್ಕಿಗಳ ಚಿಲಿಪಿಲಿ ನಾದ ತುಂಬಿತ್ತು. ಸುತ್ತಲೂ ಕಣ್ಣು ಹಾಯಿಸಿದವನಿಗೆ ಅಲ್ಲಿ ಬೇರೆ ಯಾರೂ ಇದ್ದ ಹಾಗೆ ಕಾಣಲಿಲ್ಲ. ಹಾಗಾಗಿ ಅವಳ ಸನಿಹ ಹೋದವನು ಕಡುಕಪ್ಪು ಬಣ್ಣದ ಕಾಟನ್ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿರುವವಳನ್ನು ನೋಡಿ ಒಮ್ಮೆ ಕಳೆದೇ ಹೋಗಿದ್ದನು. ತುಸುವೇ ಕೆದರಿದ ಕೂದಲು ಬೀಸುತ್ತಿರುವ ಗಾಳಿಗೆ ಅವಳ ಮುಖದ ಮೇಲೆ ನಾಟ್ಯವಾಡುತ್ತಿದ್ದರೆ ಅವಳ ಮುಖದಲ್ಲಿನ ಆಯಾಸ ಅವಳು ಕಿಚನ್ ಇಂದ ಈಗಷ್ಟೇ ಬಂದದ್ದೆಂದು ಹೇಳುತ್ತಿತ್ತು. ನಿಮಿಷಗಳ ಕಾಲ ಅವಳನ್ನೇ ದಿಟ್ಟಿಸುತ್ತಿದ್ದವನಿಗೆ ತಾನು ಬಂದಂತಹ ವಿಷಯ ಮರೆತೇ ಹೋಗಿತ್ತು. ಹಾರುತ್ತಿರುವ ಸೀರೆಯ ಸೆರಗನ್ನ ಹಿಡಿಯಲು ಹೋದವಳಿಗೆ ಹಿಂದೆ ಏನೋ ತಾಗಿದಂತಹ ಅನುಭವವಾದಾಗ ಹಿಂದೆ ತಿರುಗಿದರೆ.
ತೀರಾ ಸನಿಹ ಇರುವ ಜೀವನನ್ನ ನೋಡಿ ಬೆಚ್ಚಿಬಿದ್ದು ಹಿಂದೆ ಸರಿಯುವ ಅವಸರದಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಡೆ ವಾಲಿದಾಗ ಆಧಾರಕ್ಕೆ ಹತ್ತಿರವೇ ಇದ್ದವನ ಅಂಗಿಯನ್ನು ಹಿಡಿದ ಕಾರಣ ಅವನು ಕೂಡ ಬ್ಯಾಲೆನ್ಸ್ ತಪ್ಪಿ ಅವಳ ಜೊತೆಗೆ ಪೂಲ್ ಒಳಗಡೆ ಬಿದ್ದನು. ತುಸು ಆಳವಾಗಿದ್ದ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಕೈಕಾಲು ಬಡಿಯುತ್ತಾ ಅಂಜಲಿ ಎದ್ದು ನಿಲ್ಲಲು ಪ್ರಯತ್ನಿಸುತ್ತಿದ್ದರೆ ಅವಳನ್ನು ಗಮನಿಸಿದವನು ಸೀದಾ ಅವಳ ಬಳಿ ಹೋಗಿ ಕೈ ರಟ್ಟೆ ಹಿಡಿದು ದಂಡೆಯ ಪಕ್ಕ ತಂದು ಅವಳನ್ನ ಒರಗಿಸಿ. ನಿನಗೇನು ತಲೆ ಕೆಟ್ಟಿದೆಯಾ? ನೀನು ನೀರಿಗೆ ಬೀಳೋದಲ್ಲದೆ ನನ್ನನ್ನ ಯಾಕೆ ಎಳ್ಕೊಂಡೆ ಎಂದು ಗದರಿದರೆ, ಭೂತದ ಹಾಗೆ ನನ್ನ ಪಕ್ಕ ಯಾಕೆ ನಿಂತಿದ್ದೆ? ಮಾತಾಡೋಕೆ ಬಾಯಿಲ್ವಾ? ಇಷ್ಟು ದಿನ ನನ್ನ ನೋಡಿದ್ರೆ ಲಬಲಬೋ ಅಂತ ಬಡ್ಕೋತಿದ್ದೆ. ಇವತ್ತೇನಾಯ್ತು ಅಂದಳು. ನಿಜಕ್ಕೂ ಅವನನ್ನು ಅಲ್ಲಿ ಎದುರು ನೋಡದವಳು ಅವನಿಂದಾಗಿ ತಾನು ಭಯಪಟ್ಟು ನೀರಿನೊಳಗಡೆ ಬಿದ್ದಿದ್ದಕ್ಕೆ ಕೋಪಗೊಂಡಿದ್ದಳು. ಲೇಯ್ ಆಂಟಿ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇ ಅಂದ. ಒದ್ದೆಯಾದ ಮುಖದ ಮೇಲೆ ಅಂಟಿದ್ದ ಕೂದಲನ್ನ ಸರಿಸುತ್ತಿದ್ದವಳು ಅವನ ಮಾತಿಗೆ ಕೋಪಗೊಂಡು. ಏನು? ಯಾವಳು ಆಂಟಿ ಅಂತ ಸುತ್ತಲೂ ನೋಡಿದರೆ, ನಿಂಗೆ ಹೇಳ್ತಿರೋದು, ನಂಗಿಂತ ದೊಡ್ಡವಳು ತಾನೇ ನೀನು, ನಿನ್ನ ಆಂಟಿ ಅನ್ನದೆ ಅಕ್ಕ ಅನ್ನೋಕೆ ಆಗುತ್ತಾ ಅಂದ. ಆ ವಿಷಯ ಅವಳಿಗೆ ಗೊತ್ತಿರುವುದೇ ಈ ಬಾರಿ ಕೈಬೆರಳು ತೋರಿಸಿ, ಆಂಟಿ ಅಂದ್ರೆ ಸಾಯಿಸ್ಬಿಡ್ತೀನಿ, ನಂಗೇನು ಮದುವೆ ಆಗಿ ಮಕ್ಕಳು ಆಗಿಲ್ಲ ಆಂಟಿ ಅನ್ನೋಕೆ, ಬೇಕಾದ್ರೆ ಅಕ್ಕ ಅನ್ನು ಎಂದವಳನ್ನ ನೋಡಿ ಅವಳ ತೀರಾ ಸನಿಹ ಹೋದವನ ಒದ್ದೆಯಾದ ಕೂದಲಿನಿಂದ ಇಳಿದ ನೀರು ಅವಳ ಮುಖದ ಮೇಲೆ ಬಿದ್ದಿತ್ತು. ತೀರಾ ಸನಿಹ ನಿಂತಿರುವವನ ಕಣ್ಣೋಟ ಎದುರಿಸಲಾರದೆ ಎತ್ತಲೋ ನೋಡಿದಳು. ಏನು ಅಕ್ಕನಾ? ನಿನ್ನಂತಹ ಫಿಗರನ್ನ ಅಕ್ಕ ಅಂದ್ರೆ ನನ್ನ ಕಣ್ಣಿಗೆ ಪೊರೆ ಬಂದಿದೆ ಅಂತ ಅರ್ಥ. ಅಕ್ಕನೂ ಇಲ್ಲ ಪಕ್ಕಾನೂ ಇಲ್ಲ ಅಂದ. ಮೊದಲು ನೀನು ನನ್ನಿಂದ ದೂರ ಸರಿದು ಮಾತಾಡು ಅಂತ ಅವನನ್ನ ದೂರ ತಳ್ಳಿದರೆ ಯಾಕೋ ಈ ಬಾರಿ ನೀರಲ್ಲಿ ಒದ್ದೆಯಾದವಳಿಂದ ದೂರ ಸರಿಯಲು.
ಅವನ ಮೈಮನಸ್ಸು ಕೇಳುತ್ತಿರಲಿಲ್ಲ. ಇನ್ನಷ್ಟು ಅವಳಿಗೆ ಒತ್ತಿಕೊಂಡಾಗ, ಏಯ್ ನಿನಗೇನೂ ಕನ್ನಡ ಅರ್ಥ ಆಗಲ್ವಾ? ದೂರ ಹೋಗು ಅಂದ್ರೆ ಹತ್ರ ಬರ್ತೀಯಲ್ಲ, ಅಲ್ಲದೆ ಆಂಟಿ ಫಿಗರ್ ಅಂತ ಬಾಯಿಗೆ ಬಂದ ಹಾಗೆ ಹೇಳಿದ್ರೆ ಅಂದಳು. ಹೇಳಿದ್ರೆ ಏನು ಮಾಡ್ತೀಯಾ ಅಂತ ಒದ್ದೆಯಾದ ಕೈಯಿಂದ ಅವಳ ಮುಖವನ್ನು ಸವರಿದಾಗ, ಜೀ ಜೀವ ಏನು ಮಾಡ್ತಾ ಇದ್ದೀಯಾ? ಅಂತ ಅವನನ್ನ ತಳ್ಳಲು ನೋಡಿದರೆ ಅವಳ ಅಧರಗಳತ್ತ ಬಾಗಿದನು. ಮುಖಕ್ಕೆ ರಾಚಿದವನ ಬಿಸಿ ಉಸಿರಿಗೆ ಕಣ್ಮುಚ್ಚಿ ಜೀವಾ ಅಂತ ಅವಳು ಜೋರಾಗಿ ಚೀರಿದಾಗ ಹಿಂದೆ ಸರಿದು ಯಾರಾದರೂ ಇವಳ ಬೊಬ್ಬೆ ಕೇಳಿ ಓಡಿ ಬಂದರಾ ಎಂದು ಸುತ್ತಲೂ ನೋಡಿ. ಹೋಯ್ ಆಂಟಿ, ಹುಚ್ಚಿ ತರಹ ಯಾಕೆ ಕೂಗ್ತಿದ್ದೀಯಾ? ನಿನಗೇನು ತಲೆ ಕೆಟ್ಟಿದ್ಯಾ ಎಂದವನತ್ತ ಕೆಕ್ಕರಿಸಿ ನೋಡಿ ಹತ್ತು ಮೀಟರ್ ದೂರದಲ್ಲಿದ್ದ ಪೂಲ್ ಮೆಟ್ಟಿಲನ್ನ ನೋಡಿ ಅತ್ತ ಹೋಗಲು ಹೆಜ್ಜೆ ಹಾಕಿದರೆ ಪುನಃ ನೀರಿನೊಳಗಡೆ ಮುಳುಗಿ ತಡಬಡಿಸಿಕೊಂಡು ಎದ್ದಳು.
ಛೆ, ಈ ಸೀರೆ ಬೇರೆ, ಸ್ವಲ್ಪ ನಡೆಯೋಕೂ ಆಗ್ತಿಲ್ಲ.
ಎಲ್ಲ ಆಗಿದ್ದು ಈ ಅಹಂಕಾರಿಯಿಂದ, ರಾಕ್ಷಸ ಎಂದು ಗೊಣಗುತ್ತಾ ಇನ್ನೊಂದು ಹೆಜ್ಜೆ ಇಟ್ಟವಳು ಪುನಃ ನೀರಿನೊಳಗಡೆ ಹೋಗಿ ಮೇಲೆ ಬಂದಿದ್ದಳು. ಹೀಗೆಯೇ ಪುನಃ ಒಂದೆರಡು ಸಲ ನೀರಿನೊಳಗಡೆ ಹೋಗಿ ಮೇಲೆ ಬಂದವಳ ಬಳಿ ನಡೆದ ಜೀವ,
ಈ ಬಾರಿ ಅವಳ ನಡುವನ್ನು ಒಂದು ಕೈಯಲ್ಲಿ ಗಟ್ಟಿಯಾಗಿ ಬಳಸಿದಾಗ ತನ್ನ ಬರಿದಾದ ನಡುವನ್ನು ಹಿಡಿದಿರುವವನ ಕೈಯನ್ನು ತೆಗೆಯಲು ಪ್ರಯತ್ನಿಸಿದರೆ ಅವಳತ್ತ ಕೋಪದಲ್ಲಿ ನೋಡಿ, ಏನು ಹೀಗೆಯೇ ನೀರಲ್ಲಿ ಮುಳುಗಿ ಎದ್ದು ಸಾಯಬೇಕು ಅಂತಿದ್ದೀಯಾ? ಸರ್ಕಸ್ ಮಾಡಿದ್ದು ಸಾಕು, ತೆಪ್ಪಗೆ ನಡಿ ಎಂದು ಅವಳನ್ನ ಹಿಡಿದು ಮೆಟ್ಟಿಲು ಬಳಿ ಕರೆದುಕೊಂಡು ಹೋದನು. ಮೆಟ್ಟಿಲು ಹತ್ತಿ ಮೇಲೆ ಹೋದವಳ ಮೈಗಂಟಿದ್ದ ಸೀರೆಯಲ್ಲಿ ಅವಳನ್ನ ನೋಡಿ ತಕ್ಷಣ ತಿರುಗಿ, ಆ ಕುರ್ಚಿಯಲ್ಲಿ ಕೂತಿರು, ಈಗ ಬಂದೆ ಅಂತ ಅವನು ಕೂಡ ನೀರಿನಿಂದ ಮೇಲೆ ಹೋಗಿ ಎರಡು ನಿಮಿಷದಲ್ಲಿ ವಾಪಸ್ಸಾದವನು ಅವಳತ್ತ ಟವಲ್ ಒಂದನ್ನ ಚಾಚಿ, ಇದನ್ನ ಸುತ್ತಿಕೊಂಡು ನಿನ್ನ ರೂಮಿಗೆ ಹೋಗು ಎಂದವನನ್ನು ಆಶ್ಚರ್ಯದಲ್ಲಿ ನೋಡಿದರೆ,
ನಿಂತ್ಕೊಂಡು ಏನು ನೋಡ್ತಿದ್ದೀಯಾ ಲುಕ್, ನಿನ್ನನ್ನು ನಾನು ಈ ಅವರ ಅವತಾರದಲ್ಲಿ ನೋಡಿ ತಲೆಕೆಟ್ಟು ನಿನ್ನ ಜೊತೆ ಮಿಸ್ ಬಿಹೇವ್ ಮಾಡುವುದರೊಳಗಡೆ ಇಲ್ಲಿಂದ ಹೋಗ್ಬಿಡು ಎಂದ ಕೂಡಲೇ ತನ್ನನ್ನೊಮ್ಮೆ ನೋಡಿ ತಕ್ಷಣ ಟವಲ್ ಹೊದ್ದು ಅಲ್ಲಿಂದ ಹೋದರೆ ಅವಳನ್ನೇ ದಿಟ್ಟಿಸುತ್ತಾ ನಿಂತವನು ಓಯ್ ಆಂಟಿ ಎಂದು ಕೂಗಿದಾಗ ಕೋಪದಲ್ಲೇ ತಿರುಗಿ, ಇವತ್ತು ನೀನು ಬದುಕೊಂಡೆ, ಇನ್ನೊಮ್ಮೆ ನನ್ನೆದುರು ಬಂದು ಆಂಟಿ ಎನ್ನು, ಆಗಿದೆ ನಿನಗೆ
ಅಂತ ಕೈ ಬೆರಳು ತೋರಿಸಿ ಹೇಳಿದರೆ ಅವಳತ್ತ ಹೋಗಲು ನಾಲ್ಕು ಹೆಜ್ಜೆ ಇಟ್ಟಾಗ ಅಂಜಲಿ ಅಲ್ಲಿಂದ ಓಟಕ್ಕಿತ್ತಳು. ಅವಳನ್ನೇ ನೋಡುತ್ತಾ ನಕ್ಕು ಹಿಂದಲೇ ಸವರಿಕೊಂಡು ಕಣ್ಮುಚ್ಚಿದವನಿಗೆ ಒದ್ದೆ ಸೀರೆಯಲ್ಲಿ ತೀರ ಸನಿಹ ನಿಂತಿರುವವಳ ನೆನಪಾಗಿತ್ತು. ತಕ್ಷಣ ಕಣ್ತೆರೆದು ನಾನ್ಯಾಕೆ ಅವಳ ಬಗ್ಗೆ ಯೋಚಿಸುತ್ತಿದ್ದೇನೆ ಎಂದುಕೊಂಡು ಪೂಲ್ ಒಳಗಡೆ ಹಾರಿ ಮನಬಂದಷ್ಟು ಹೊತ್ತು ಈಜಿದನು.
ಗೆಳೆಯರ ಜೊತೆ ರಾತ್ರಿಯ ಊಟ ಮುಗಿಸಿದ ಜೀವ ವಿಲ್ಲಾದತ್ತ ಹೆಜ್ಜೆ ಹಾಕುತ್ತಿದ್ದರೆ ಅವರಿಂದ ತುಸು ಹಿಂದೆ ಅಂಜಲಿ, ಬಾಲಕೃಷ್ಣ ಮತ್ತು ಐಶ್ವರ್ಯ ಬರ್ತ್ಡೇ ಪಾರ್ಟಿ ಮುಗಿಸಿ ಜೋರಾಗಿ ಮಾತನಾಡುತ್ತಾ ಬರುತ್ತಿರುವುದನ್ನು ಗಮನಿಸಿ ಗೆಳೆಯರಲ್ಲಿ ಹೋಗುವಂತೆ ಹೇಳಿದರೆ ಮನು ಸುತ್ತಲೂ ನೋಡಿ ಹಿಂದೆ ಬರುತ್ತಿರುವವರನ್ನು ಗಮನಿಸಿ
ಅವನ ಕಿವಿಯ ಬಳಿ, ಮಗ್ನೆ ಆಂಟಿ ಆಂಟಿ ಅಂತ ರೇಗಿಸೋ ಹೆಸರಲ್ಲಿ ನಿಜಕ್ಕೂ ಅವಳಿಗೆ ಕಾಳಾಗ್ತಿದ್ದೀಯಾ ಹೇಗೆ ಎಂದು ರೇಗಿಸಿದರೆ ಅವನಿಗೆ ಹೊಡೆಯಲು ಏನಾದರೂ ಸಿಗುತ್ತಾ ಎಂದು ಸುತ್ತಲೂ ನೋಡಿದರೆ ಮನು ಅಲ್ಲಿಂದ ಓಡ್ತಿದ್ದ.
ಮೂವರು ರಾಜಾರೋಷವಾಗಿ ಮಾತನಾಡುತ್ತಾ ಬರುತ್ತಿರುವುದನ್ನು ನೋಡಿ ಅಲ್ಲೇ ಗಿಡದ ಹಿಂದೆ ಅವಿತು ನಿಂತವನು ಅವರು ಅವನನ್ನ ಸಮೀಪಿಸಿದಾಗ ತನ್ನ ಕಡೆಯಿಂದ ಅಂಜಲಿಯ ಕೈ ಹಿಡಿದು ತನ್ನತ್ತ ಎಳೆದುಕೊಂಡನು. ಅವಳು ಇನ್ನೇನು ಕೂಗಬೇಕು ಎನ್ನುವಾಗ ಅಲ್ಲೇ ಇದ್ದ ವಿಲ್ಲಾದ ಗೇಟಿಗೆ ಅವಳನ್ನ ಆನಿಸಿ ಬಾಯಿ ಒತ್ತಿಡಿದು, ಆಂಟಿ ನಾನು ಜೀವ ಎಂದವನ ಕಾಲನ್ನ ಜೋರಾಗಿ ತುಳಿದಾಗ ಈ ಬಾರಿ ಅವನು ಮಮ್ಮಿ ಎಂದು ಕಿರುಚಿಕೊಂಡು ಅವಳ ಬಾಯಿಯಿಂದ ಕೈ ತೆಗೆದರೆ, ನಿನಗೇನು ತಲೆ ಕೆಟ್ಟಿದೆಯಾ? ಮಾತಾಡಬೇಕು ಅಂತ ಅಂದಿದ್ರೆ ನಾನು ನಿಲ್ತಾ ಇರಲಿಲ್ವಾ? ಕಿಡ್ನ್ಯಾಪ್ ಮಾಡೋರ ಹಾಗೆ ಹೇಳ್ಕೊಂಡು ಬರ್ತಿದ್ದೀಯಲ್ಲ ಆಗಿನಿಂದ ನನ್ನ ಏನಂತ ಕೂಗೋದು ನೀನು? ಹಾಂ? ಆಂಟಿಯಂತೆ ಆಂಟಿ. ಇಷ್ಟು ದಿನ ಸರಿ ಇದ್ದೆ, ಈ ಹೊಸ ಕಾಯಿಲೆ ನಿನಗ್ಯಾವಾಗ ಶುರು ಆಗಿದ್ದು? ನನ್ನ ಅಲ್ಲ ನನ್ನ ಪರ್ಸನಾಲಿಟಿ ನಿನಗೆ ಆಂಟಿಯಂತೆ ಕಾಣುತ್ತಾ ಅಂತ ಅವನ ಕಾಲಿಗೆ ಒಂದು ಕಿಕ್ ಮಾಡಿದಾಗ ಸ್ಟಾಪ್ it Anjali ಎಂದು ನೋವಲ್ಲಿ ಮುಖ ಕಿವುಚಿ ಹೇಳಿದರೆ, ಏಯ್ ನಿನಗ್ಯಾವ ಕಾಯಿಲೆ ಇಲ್ಲ ಕಣೋ, ನಾನು ಅಂಜಲಿ ಅನ್ನೋದು ನಿನಗೆ ಗೊತ್ತು ನೋಡು, ನನ್ನ ಹೆಸರು ಹೇಳಿದೆ ಅಂತ ನಗುತ್ತಾ ಹೇಳಿದರೆ, ಯೂ ನನ್ನೇ ಆಡ್ಕೋತೀಯಾ ಅಂತ ಅವಳ ಬಳಿ ಹೋದರೆ ಈ ಬಾರಿ ಅವನನ್ನೇ ವಿಲ್ಲಾ ಗೇಟಿಗೆ ಹೊರಗಿಸಿ, ಅಲ್ಲ ಗಂಗಾಧರ್ ಸರ್ ಮಗನಾಗಿ ನೀನು ಇಷ್ಟೊಂದು ಟ್ಯೂಬ್ಲೈಟಾ? ಗಿರಿಧಾಮದ ನಾಲ್ಕು ಸುತ್ತಲೂ ಸಿ ಸಿ ಕ್ಯಾಮರಾ ಇದ್ದಾವೆ, ಓನರ್ ಮಗ ಆಗಿ ಹೀಗೆ ನನ್ನ ಜೊತೆ ಸಿಕ್ಕದಲ್ಲೆಲ್ಲ ಗಲಾಟೆಗೆ ನಿಲ್ತೀಯಲ್ಲ, ಇದೆಲ್ಲ ಸಿ ಸಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಲ್ವಾ? ಇದನ್ನು ನೋಡಿದ ನಿಮ್ಮ ಸೆಕ್ಯೂರಿಟಿ ಟೀಮ್ ಇನ್ನು ಸರ್ ಆ್ಯಂಡ್ ಮೇಡಮ್ ನಿನ್ನ ಬಗ್ಗೆ ಯಾವ ರೀತಿ ಯೋಚಿಸ್ಬೋದು ಅನ್ನೋ ಭಯ ಕೂಡ ಇಲ್ವಾ ಅಂತ ಹೇಳಿದ್ದು ಕೋಪದಲ್ಲಾದರೂ ತನ್ನ ಮೇಲೆ ಅವಳಿಗಿರುವ ಕಾಳಜಿಗೆ ಮನಸೋತು, ನನ್ನ ಬಗ್ಗೆ ಬೇಡದ್ದೆಲ್ಲ ಯೋಚಿಸೋಕೆ ಇಲ್ಲಿಯವರೆಗೆ ಈ ರೀತಿಯಾಗಿ ನಿನ್ನಷ್ಟು ನನ್ನನ್ನು ಯಾರೂ ಉರ್ಸಿಲ್ಲ. ಫೋಟೇಜ್ ನೋಡಿದರೆ ಕಿಚನ್ ಹೆಡ್ ಜೊತೆ ಏನೋ ತಿನ್ನೋದರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾನೆ ಅನ್ಕೋತಾರೆ ಅಂತ ಕಣ್ಣು ಹೊಡೆದು ಹೇಳಿದವನ ಮಾತಿಗೆ ತಲೆ ಚೆಚ್ಚಿಕೊಂಡು ತನ್ನ ಜೊತೆಯಿದ್ದ ಗೆಳೆಯರಿಗಾಗಿ ಸುತ್ತಲೂ ನೋಡಿದಳು. ಹೋಯ್, ನಿನ್ನ ಫ್ರೆಂಡನ್ನು ಹುಡುಕ್ತಾ ಇದ್ದೀಯಾ? ಮೂವರು ಸರಿಯಾಗಿದ್ದೀರಾ, ಮಾತು ಶುರು ಮಾಡಿದರೆ ಪಕ್ಕದಲ್ಲಿ ಬಾಂಬ್ ಬಿದ್ದರೂ ಗೊತ್ತಾಗೋಲ್ಲ. ಈಗ ನೀನು ಅವರ ಜೊತೆಗಿಲ್ಲ. ಇಬ್ಬರು ಮಾತಲ್ಲೇ ಮುಳುಗಿದ್ದಾರೆ ಹೊರತು ಅಂಜಲಿ ಎಲ್ಲಿ ಹೋದಳು ಅನ್ನೋ ಯೋಚನೆಯೇ ಅವರಿಗಿಲ್ಲ ಎನ್ನುವಾಗ ಅವನ ಮೊಬೈಲಿಗೊಂದು ಮೆಸೇಜ್ ಬಂದ ಶಬ್ದವಾದಾಗ ಮೊಬೈಲತ್ತ ನೋಡಿದರೆ, ಲೋ ಮಗ ಎಂಜಾಯ್ your night ಅಂತ ಅವಳ ಗೆಳೆಯರಿಗೆ ಏನೋ ಸುಳ್ಳು ಹೇಳಿ ಅವರವರ ರೂಮಿಗೆ ಕಳುಹಿಸಿದೆ. ಸೊ ಅವರಿನ್ನು ಅಂಜಲಿಯನ್ನ ಹುಡುಕುತ್ತಾ ಬರೋಲ್ಲ ಎನ್ನುವುದನ್ನು ನೋಡಿ ಹಣೆ ನೀವಿಕೊಂಡು, ಈಡಿಯಟ್, ಅದೇನು ಅಂದ್ಕೊಂಡಿದ್ದಾನೆ ನನ್ನ? ನಾನು ಇವಳನ್ನು ಯಪ್ಪಾ, ಇಬ್ಬರು ಮಾತೆತ್ತಿದ್ರೆ ಜಗಳ ಆಗುತ್ತೆ ಅಂತರ ಅಂಥದರಲ್ಲಿ ದೇವಾ ಇವಳ ಸಹವಾಸ ಬೇಡ ಎಂದು ಗೊಣಗಿದವನು ಅವಳನ್ನು ಗಮನಿಸಿದರೆ ಇನ್ನೂ ಕತ್ತು ಆಚೀಚೆ ಮಾಡಿ ಗೆಳೆಯರಿಗಾಗಿ ಹುಡುಕಾಡುತ್ತಿದ್ದಳು. ದಿನ ಸೀರೆಯಲ್ಲಿರುವವಳು ಇಂದು ಸ್ಲೀವ್ಲೆಸ್ ಕ್ರಾಪ್ ಟಾಪ್ ಮತ್ತು ಜೀನ್ಸ್ ಹಾಕಿ ಕಾಲೇಜು ಹುಡುಗಿಯರಂತೆ ಕಾಣುತ್ತಿರುವವಳನ್ನು ಕಣ್ತುಂಬಿಕೊಂಡು, ಹೋಯ್ ಯಾರಿಗೆ ಸರ್ಚಿಂಗ್, ನಿನ್ನ ಕುಚಿಕು ಗೆಳೆಯರು ಆಗಲೇ ರೂಮ್ ಸೇರಿಕೊಂಡ್ರು ಎಂದವನನ್ನು ಕೆಕ್ಕರಿಸಿ ನೋಡುತ್ತಾ, ನಿನಗೆ ಹೆಂಗೊತ್ತು ಅವರು ರೂಮಿಗೆ ಹೋದ್ರು ಅಂತ ಕೇಳಿದ್ಲು. ಮನ ಮತ್ತೇನು ಇಷ್ಟೊತ್ತು ಆದರೂ ಅವರೆಲ್ಲಿಯೂ ಕಾಣ್ತಿಲ್ಲ ಅಂದರೆ ರೂಮಿಗೆ ಹೋಗಿರ್ತಾರೆ ಅಂತ ಎತ್ತಲೋ ನೋಡಿದರೆ, ಓಕೆ ಬಾಯ್. ಇಲ್ಲಿ ನೈಟ್ ಡ್ಯೂಟಿ ಮಾಡೋಕೆ ಸಿ ಸಿ ಕ್ಯಾಮರಾ ಜೊತೆ ಸೆಕ್ಯೂರಿಟಿ ಟೀಮ್ ಇದೆ, ನೀನು ಗಿರಿಧಾಮ ಕಾಯೋ ಅವಶ್ಯಕತೆ ಇಲ್ಲ, ಹೋಗಿ ಬಿದ್ಕೋ ಅಂತ ಹೇಳಿ ಅಲ್ಲಿಂದ ಓಡಿದವಳನ್ನು ನೋಡಿ, what you mean ಅಂದರೆ ನಿನ್ನ ಕಣ್ಣಿಗೆ ನಾನೇನು ನಾಯಿ ತರಹ ಕಾಣ್ತಿದ್ದೀನಾ? ಓಯ್ ನಿಲ್ಲೇ ಎಂದರೆ ಕೈ ಸನ್ನೆಯಲ್ಲೇ ಹೋಗಲೋ ಎಂದವಳನ್ನು ನೋಡಿ ಹುರಿದು ಹೋಗಿತ್ತವನಿಗೆ. ಆಂಟಿ ನಾಳೆ ಸಿಗು ಇದೆ ನಿನಗೆ ಎಂದು ಕೋಪದಲ್ಲಿ ಹೇಳಿದರೆ ಅವಳು ಅಲ್ಲಿಂದ ಹೋಗಿದ್ದಳು. ಮೊಬೈಲ್ ಕರೆಗೆ ವಾಸ್ತವಕ್ಕೆ ಬಂದ ಜೀವ ಕರೆ ಮಾಡಿದ ಬಾಲಕೃಷ್ಣನ ಬಳಿ ಗಿರಿಧಾಮದ ಬಗ್ಗೆ ಸ್ವಲ್ಪ ಮಾತನಾಡಿ ಸಮಯ ನೋಡಿ, ಛೇ ಇಷ್ಟು ಹೊತ್ತು ಇಲ್ಲಿ ಕಳೆದನಾ ಎಂದುಕೊಂಡವನ ತುಟಿಯಂಚಲ್ಲಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದರಿಂದ ಅಂದವಾದ ನಗುವರಳಿತ್ತು. ನಸು ನಗುತ್ತಲೇ ತನ್ನ ರೂಮಿನ ಕಡೆ ಹೆಜ್ಜೆ ಹಾಕಿದನು. ಕೋಣೆ ಸೇರಿದ ಅಂಜಲಿಗೆ ಈಗಷ್ಟೇ ತಾನು ಜೀವ ಜೊತೆ ವರ್ತಿಸಿದ್ದಕ್ಕೆ ಲಜ್ಜೆಯಾದರೂ ತಾನು ಹಾಗೆ ಮಾಡಿದೆನಾ ಎಂದು ಯೋಚಿಸುತ್ತಲೇ ಬಾತ್ರೂಮಲ್ಲಿ ತುಂಬ ಸಮಯ ಕಳೆದಿದ್ದಳು. ಕೊನೆಗೂ ಸ್ನಾನ ಮುಗಿಸಿ ಹೊರಬಂದು ಕನ್ನಡಿ ಎದುರು ತಲೆಕೂದಲನ್ನು ಒಣಗಿಸುತ್ತಿದ್ದವಳಿಗೆ ಪುನಃ ತಾನವನಿಗೆ ಮುತ್ತಿಟ್ಟ ನೆನಪಾಗಿ,
ಛೇ ಏನಾಗ್ತಿದೆ ನನಗೆ? ಜೀವನನ್ನ ಮದುವೆಯಾದ ದಿನದಿಂದ ಪ್ರತಿ ದಿನಗಳಲ್ಲಿ ಏನೋ ಹೊಸತನ ತುಂಬಿರುತ್ತೆ. ಅಲ್ಲದೆ ಈಗೀಗ ಅವನ ಸನಿಹ, ಓಪ್ಸ್ ಅಂತ ಎದೆಯ ಮೇಲೆ ಕೈಯಿಟ್ಟು ನಿಟ್ಟುಸಿರು ಹೊರಚೆಲ್ಲಿ, ಮೊದಲೇ ಏನೆಲ್ಲ ಹೇಳಿ ನನ್ನ ರೇಗಿಸ್ತಾನೆ, ಅಂಥದರಲ್ಲಿ ಈಗ ನಾನೇ ಅವನಿಗೆ ಅವಕಾಶ ಮಾಡಿಕೊಟ್ಟಿದ್ದೀನಿ, ಛೇ ಅಂತ ಕೈಯಲ್ಲಿ ಮುಖ ಮುಚ್ಚಿಕೊಂಡು ನಿಂತವಳ ಹೆಗಲ ಮೇಲೆ ಬಿದ್ದ ಕೈಗೆ ತಕ್ಷಣ ತಿರುಗಿದಾಗ ಎದುರುಗಡೆ ಜೀವ ನಿಂತಿದ್ದನು. ವೈಫಿ ಏನಾಗಿದೆ ನಿನಗೆ, ಮುಖ ಮುಚ್ಕೊಂಡು ಯಾಕೆ ನಿಂತಿದ್ದೀಯಾ ಅಂತ ಗೊಂದಲದಲ್ಲಿ ಕೇಳಿದರೆ ಅವನ ನೋಟ ಎದುರಿಸಲಾರದೆ ಎತ್ತಲ ನೋಡುತ್ತಾ ಏನಿಲ್ಲ ಎಂದವಳ ಮಾತಿನ ಅರ್ಥವಾಗಿತ್ತು. ಅವಳನ್ನು ಹಿಂದೆಯಿಂದ ಬಳಸಿ ಅವಳ ಭುಜದ ಮೇಲೆ ತನ್ನ ಮುಖವಿಟ್ಟು, ಗಂಡನ ಕೆನ್ನೆಗೆ ಕಿಸ್ ಮಾಡಿದ್ದಕ್ಕೆ ನೀನು ಇಷ್ಟೊಂದು ನಾಚಿಕೆ ಪಟ್ಟರೆ ಮುಂದೆ ನನಗೆ ತುಂಬ ಕಷ್ಟವಿದೆ ಅಂತ ಕನ್ನಡಿಯಲ್ಲಿ ಅವಳ ಮೊಗ ನೋಡಿ ಹೇಳಿದರೆ ಅವನ ಮಾತಿನ ಅರಿವಾಗಿ, ಜೀವ ಬಿಡು ಕೆಳಗಡೆ ಹೋಗಬೇಕು ಎಂದು ನಡುವಿನ ಮೇಲಿದ್ದ ಅವನ ಕೈ ಸರಿಸಲು ನೋಡಿದರೆ, ಆಹಾ ಇಷ್ಟೊತ್ತು ನನ್ನ ಬಗ್ಗೆ ಕನಸು ಕಾಣ್ತಾ ನಿಂತಿದ್ದೆ, ಈಗ ನಾನೇ ಬಂದಿದ್ದೀನಿ ತಾನೇ, ಕನಸಲ್ಲಿ ಏನೇನು ಮಾಡಬೇಕು ಅಂತಿದ್ದೀಯೋ ಎಲ್ಲ ಮಾಡಬಹುದು ಅಂತ ಅವಳ ಒದ್ದೆ ಕೂದಲನ್ನು ಇನ್ನೊಂದು ಬದಿಗೆ ತಳ್ಳಿ ಅವಳ ಕೊರಳಿಗೆ ಮುತ್ತಿಟ್ಟಾಗ ಕ್ಷಣದಲ್ಲಿ ಅವನಿಂದ ದೂರ ಸರಿದಿದ್ದಳು. ಅವಳ ವರಸೆಗೆ ತಾನು ಅತಿಯಾಗಿ ಆಡಿದ್ದೆನಾ ಎನ್ನುವ ಯೋಚನೆ ಬಂದ ಕೂಡಲೇ, wifey I am sorry, I know ನಾವಿನ್ನೂ
ಅಂತ ಮುಂದೇನೋ ಹೇಳುವ ಮೊದಲೇ, ಪರವಾಗಿಲ್ಲ, ಸಾರಿ ಯಾಕೆ ಕೇಳ್ತಿದ್ದೀಯಾ ಎಂದವಳತ್ತ ಆಶ್ಚರ್ಯದಲ್ಲಿ ನೋಡಿ ಮುಂದಡಿ ಇಡುತ್ತಾ, ಪರವಾಗಿಲ್ಲ ಅಂದರೆ ಎಂದು ಉಬ್ಬು ಹಾರಿಸುತ್ತಾ ಮುಂದೆ ಬಂದವನ ಕಡೆ ದಿಂಬೊಂದು ತೂರಿ ಬಂದಿತ್ತು.
ಅದನ್ನು ಹಿಡಿದು ಎದೆಗವಿಚಿಕೊಂಡು ಅಲ್ಲೇ ಬೆಡ್ ಮೇಲೆ ಕುಳಿತವನು, ಆಗಲೇ ಗಿರಿಧಾಮದ ಸ್ವಿಮ್ಮಿಂಗ್ ಪೂಲ್ ಇನ್ಸಿಡೆಂಟ್ ಜೊತೆ ನಮ್ಮಿಬ್ಬರ ಜಗಳಗಳು ನೆನಪಾದವು. ಇಂದಿನ ನಮ್ಮ ಎಲ್ಲ ಜಗಳ ಮಾತುಗಳನ್ನು ನೆನಪಿಸಿಕೊಂಡರೆ ನಮ್ಮಿಬ್ಬರ ಡೆಸ್ಟಿನಿ ಒಂದೇ ಆಗಿತ್ತೇನೋ. ಆವಾಗಲೇ ನಾವಿಬ್ಬರು ಗಂಡ ಹೆಂಡತಿ ಆಗೋರು ಅಂತ ತಿಳಿದಿದ್ರೆ ಜಗಳ ಬಿಟ್ಟು ಸ್ವಲ್ಪ ಬೇರೆ ಕಡೆ ಫೋಕಸ್ ಮಾಡಬಹುದಿತ್ತು ಅಲ್ವಾ ಎಂದು ಕಣ್ಣು ಹೊಡೆದು ಕೇಳಿದರೆ ಅವನತ್ತ ಇನ್ನೊಂದು ದಿಂಬು ತೂರಿ ಬಂದಿತ್ತು. ಯಾವ ಕಡೆ ಫೋಕಸ್ ಮಾಡ್ತಿದ್ರಿ ಸರ್? ಆಂಟಿ ಅಂತ ರೇಗಿಸಿ ನನಗೆ ಹುಚ್ಚು ಹಿಡಿಸೋ ಕಡೆಗಾ? ಆವಾಗಲೇ ನಾವಿಬ್ಬರು ಗಂಡ ಹೆಂಡತಿ ಆಗೋರು ಅಂತ ನನ್ನ ಬಿಡು ನಿನಗೆ ತಿಳಿದಿದ್ರೆ ಈ ಆಂಟಿಯನ್ನು ನೀನು ಮದುವೆ ಆಗ್ತಿದ್ಯಾ ಎಂದ ಅವಳ ಗಂಭೀರವಾದ ಧ್ವನಿಗೆ ಜೀವ ಕ್ಷಣಕಾಲ ಮೌನ ತಾಳಿದನು. ಕತೆ ಇನ್ನು ಮುಂದುವರೆಯುವುದು. ವಿಡಿಯೋ ನೋಡ್ತಾ ಇರೋರೆಲ್ಲ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thank you.